ಕೊಡಿ ಬ್ರದರು, ಕೊಡಿ, ಮಕ್ಕಳಿಗೂ ಕೊಡಿ, ಕೊಡಿ, ಎಲ್ಲರೂ ಕೊಡಿ. ಬನ್ನಿ ಬ ಬ್ರದರು, ಇಸ್ಕೊಳ್ಳಿ ಸರ್, ಇಲ್ಲಿ ಕೊಡಿ, ಇಲ್ಲ ಕೊಡಿ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ತಮಗೆ. ಓಕೆ.
ಕಾವಲಾ? ಹೂನಾ ಹೂನಾ?
ಕೊಡಿ ರಶೀದ್ ಅವರ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಓಹೋ ಅಣ್ಣಯ್ಯ,
ಕೊಡಿ ಕೊಡಿ, ಎಲ್ಲರಿಗೂ ಕೊಡಿ.
ಬನ್ನಿ ಬನ್ನಿ ಸುಜಿ.
ಕೊಡಿ ಕೊಡಿ ಕೊಡಿ.
ಫೋನ್ ಮಾಡ್ತಿದ್ದೆ, ಅದಕ್ಕೆ ಬಂದಿದ್ದಾರೆ ಇಲ್ಲ ಅಂತ.
ಹಿಂದ್ಗಡೆ.
ಕನ್ನಡ ರಾಜ್ಯೋತ್ಸವ ತಿಂಗಳು ಪೂರ್ತಿ ಮಾಡ್ತಾ ಇದ್ದೀವಿ ನಮ್ಮ ಸಂಘಟನೆ ವತಿಯಿಂದ. ನಿನ್ನೆ ವೇದಿಕೆ ಕಾರ್ಯಕ್ರಮ ಆಯಿತು, ಇವತ್ತು ಸಿ
ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ.
ಕಂಡಕ್ಟರ್ ಡ್ರೈವರ್ ಇಬ್ಬರು.
ಕರ್ನಾಟಕ ಕಾವಲು ಪಡೆ ವತಿಯಿಂದ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ ನೀಡ್ತಾ ಬರ್ತಾ ಇದೆ ನೋಡಿ. ಕಟ್ಟಡ ಕಾರ್ಮಿಕರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ದೇವಸ್ಥಾನ, ಮಸೀದಿ, they ಚರ್ಚು ಮತ್ತು ಕೃಷಿ ಇಲಾಖೆ, ಇನ್ನೂ ಅನೇಕ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಸ್ವೀ ಸಿಹಿ ವಿತರಣೆ ಮಾಡ್ತಾ ಇದೆ ಸರ್.
ಬನ್ನಿ ಈ ಕಡೆ.
ಹಾಗಾಗಿ ಕಾವಲು ಪಡೆಯ ಕಾರ್ಯವೈಖರಿ ಕುರಿತು ತಮ್ಮ ಅಭಿನಂದನಾ ಶುಭಾಶಯಗಳು ಸರ್.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಕಾವಲು ಪಡೆಯ ಘಟಕದ ಅಧ್ಯಕ್ಷರಾದಂಥ ಅಬ್ದುಲ್ ಮಾಲಿಕ್ ರವರು ಬಂದವರೆ, ಹಾಗೂ ನಮ್ಮ ಮಿಮಿಕ್ರಿ ರಾಜು ಅವರು ಬಂದವರೆ, ಹಾಗೂ ಅಬ್ದುಲ್ ರಶೀದ್ ಅವರು ಜಿಲ್ಲಾ ಕಾರ್ಯದರ್ಶಿ ಬಂದವರೆ. ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಗುಂಡ್ಲುಪೇಟೆ ಟೌನ್ನಲ್ಲಿ ಪ್ರತಿ ಇಲಾಖೆಯಲ್ಲೂ ಕೂಡ ಎಲ್ಲ ಇಲಾಖೆಯ ವತಿಯಿಂದ ಹೋಗಿ ಸಿಹಿ ವಿತರಣೆ ಮಾಡಿ ಆ, ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು ಮತ್ತು ಅವರು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಿ ಕಷ್ಟ ಅನ್ಸುತ್ತೆ ಹಾಗೂ ಎಲ್ಲಿ ಒಂದು ಅನ್ಯಾಯ ನಡೆಯುತ್ತೆ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಹಾಗೂ ಸಾರ್ವಜನಿಕವಾಗಿ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಆದ್ರಿಂದ ನಾವು ಕಾವಲು ಪಡೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಓಕೆ ಸರ್, ಇವತ್ತು K S R T C conductor ಮತ್ತು ಅವರ ಸಿಬ್ಬಂದಿ ವರ್ಗದವರಿಗೆ ಸಿಹಿ ವಿತರಣೆ ಮಾಡಕ್ಕೆ ಬಂದಿದ್ದೀರಿ. ಹಾಗಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲ ಕಡೆ ಸಿಹಿ ವಿತರಣೆ ಮಾಡ್ಕೊ ಬರ್ತಾ ಇದ್ದೀರಿ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕಾವಲು ಪಡೆ ಹದಿನೈದು ವರ್ಷದ ಈ ಆ, ವಾರ್ಷಿಕೋತ್ಸವ ಅಂಗವಾಗಿ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ ಕೊಡಬೇಕು ಅಂತೇಳಿ ನಿನ್ನೆ ತಾನೇ ವೇದಿಕೆ ಕಾರ್ಯಕ್ರಮ, ಅದ್ದೂರಿ ಕಾರ್ಯಕ್ರಮ ನಡೆದಿದೆ. ಮಲ ಆ, ಆಮೇಲೆ ರಸಂ ಪಂಚರಿ ಕಾರ್ಯಕ್ರಮ ನಡೆದಿದೆ. ಇವತ್ತು ನಮ್ಮ K S R T C ಇಲಾಖೆಯಲ್ಲಿ ಬಂದು ನಮ್ಮ ಚಾಲಕರು ಮತ್ತು ನಿರ್ವಾಹಕರೊಂದಿಗೆ ಈ ಒಂದು ಸಂತೋಷವನ್ನು ಹಂಚಿಕೊಳ್ಳುವ ನಿಟ್ಟಿನಲ್ಲಿ, ಸಿಹಿ ಹಂಚುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರ್ತೇನೆ. ಹಾಗೇನೆ ನಮ್ಮ ನಾಡಗೀತೆಗೆ ನೂರರ ಸಂಭ್ರಮ. ನಮ್ಮ ಕುವೆಂಪುರವರು ನಾಡಗೀತೆ ಕೊಟ್ಟು ಇವತ್ತಿಗೆ ನೂರು ವರ್ಷ ಆಗಿದೆ. ಇವತ್ತಿಗೆ ನೂರರ ನೂರು ನೂರು ವರ್ಷದ ಸಂಭ್ರಮಾಚರಣೆಯಲ್ಲಿ ಮೂವತ್ತು ದಿನ ಮೂವತ್ತು ಕಾರ್ಯ ಕಾರ್ಯಕ್ರಮ ಕೊಡುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶುಭ ಆಗಲಿ. ಎಲ್ಲೇರಿ ಹೇಗೇರಿ ಎಂದೆಂದಿಗೂ ಕನ್ನಡವಾಗಿರಿ. ಸಿರಿ ಕನ್ನಡಂ ಗೆಲ್ಗೆ, ಸಿರಿ ಕನ್ನಡ ಬಾಳ್ಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡ.
ಆತ್ಮೀಯ ಕನ್ನಡ ಕನ್ನಡದ ಮನಸ್ಸುಗಳಿಗೆ ನಮಸ್ತೆ. ವಿಶೇಷ ಏನಪ್ಪ ಅಂದರೆ, ನವೆಂಬರ್ ತಿಂಗಳು ತುಂಬ ಸಡಗರದಿಂದ ಆಚರಿಸ್ತೀವಿ ನಾವು.
ಸರ್ ಬನ್ನಿ ಸರ್.
ಅದೇ ಥರ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮ ಮಾಡೋ ಮೂಲಕ ಡಿಸೆಂಬರ್ ಮೂ ಒಂದರಂದು ಇನ್ನೂ ಅದ್ಭುತವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಎಲ್ಲ ಕಾರ್ಯಕ್ರಮ ತುಂಬ ಚೆನ್ನಾಗಿ.